ನಮ್ಮೂರಲ್ಲಿ ಈಗ ಮಳೆಯೇ ಮಳೆ, ಹೊರಗೆ ನೋಡಿ ಜಿಟಿ ಜಿಟಿ ಮಳೆ. ಅಂಗಳದಲ್ಲೇ ಮಾವಿನ ಮರ ಕೂಡ ಉಂಟು, ಮಾವಿನಕಾಯಿ ಕೂಡ ತಮ್ಮ ಚೋಮ ತೆಗಿತಾ ಇದ್ದಾನೆ. ಹಾಗಿರ್ಬೇಕಾದ್ರೆ ಇದರಲ್ಲಿ ಏನಾದರೂ ಒಂದು ರೆಸಿಪಿ ಮಾಡೋಣ ಅಲ್ವಾ? ಏನು ಮಾಡ್ಬೋದು ನೋಡಿ, Raw mango rasam ಅಂದರೆ ಮಾವಿನಕಾಯಿಯ ರಸಂ ಮಾಡ್ತಾ ಇದ್ದೇನೆ ನಾನಿವತ್ತು. ತುಂಬಾ ಒಳ್ಳೆಯದು, ನಮಗೆ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಇದು ವೈಟ್ ರೈಸ್ಗೆ, ಮಾಮೂಲು ರೈಸಿಗೆ ಕೂಡ ತುಂಬಾ ಚೆನ್ನಾಗಾಗುತ್ತೆ. ನಾನು ಹೇಗೆ ಮಾಡೋದಂತ ನಾನು ನಿಮಗೆ ತುಂಬ ಈಸಿಯಾಗಿ ಮಾಡ್ಬೋದು ಇದನ್ನು. ಬರೀ 2 ಮಾವಿನಕಾಯಿ ಇದ್ದರೆ ಸಾಕು. ನೋಡಿ, ನಾನು ಇದಕ್ಕೆ 2 ಮಾವಿನಕಾಯಿ, ಆಮೇಲೆ ತೊಗರಿಬೇಳೆ 1 ಕಪ್ ತಗೊಂಡಿದ್ದೇನೆ, 3 ಹಸಿಮೆಣಸು, ಆಮೇಲೆ ಒಂದು ಮೀಡಿಯಮ್ ಸೈಜಿದ್ದು ಟೊಮೆಟೊ, 1 ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೇಕು. ಇಷ್ಟೇ ಅಲ್ಲ, ಸ್ವಲ್ಪ ನಾನು ಹೇಳ್ತಾ ಹೋಗ್ತೇನೆ ನೋಡಿ. ನಾವು ತೊಗರಿಬೇಳೆಯನ್ನು ಒಂದು 3 ವಿಜಿಲ್ ಹಾಕಿ ಬೇಯಿಸಬೇಕು ಮೊದಲೇ. ಕುಕ್ಕರಲ್ಲಿ ಇಟ್ಟರೆ 3 ವಿಜಿಲಲ್ಲಿ ಬೇಯುತ್ತದು ನೋಡಿ, ಅಷ್ಟು ಚೆನ್ನಾಗಿ ಬೇಯಬೇಕದು. ಆಮೇಲೆ ನಾವು ಅದೇ ಮಾವಿನಕಾಯಿಯನ್ನು ಕೂಡ ಬೇಯಿಸಬೇಕು. ನೀವು ಸಿಪ್ಪೆ ತೆಗೆದು ಬೇಕಾದರೂ ಬೇಯಿಸ್ಬೋದು, ನಾನಿಲ್ಲಿ ಸಿಪ್ಪೆ ತೆಗಿಲಿಲ್ಲ, ಹಾಗೆ ಹಾಕ್ತಾ ಇರ್ತೀನಿ. ಆಮೇಲೆ ಅದರದ್ದು ಪ್ಯೂರಿ ತೆಗೆದ್ರೆ ಆಯಿತು ನೋಡಿ. ಒಂದು 4-5 ನಿಮಿಷ ಬೇಯಿಸ್ಬೇಕಂದ್ರೆ ಅದು ಸಾಫ್ಟ್ ಆಗಬೇಕು. ಅದಾಗಿದೆ ಇವಾಗ. ಉಪ್ಪೆಲ್ಲ ಹಾಕಲಿಕ್ಕಿಲ್ಲ, ಹಾಗೆ ಬೇಯಿಸೋದು. ನೋಡಿ ಬೆಂದಿದೆ ಇವಾಗ. ನಾವು ಇದರದ್ದು ಪಲ್ಪ್ ತೆಗಿಬೇಕು ಇವಾಗ. ಅದನ್ನು ಕೂಡ ತುಂಬ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಇವಾಗ ಅದರದ್ದು ಪಲ್ಪ್ ತೆಗಿಯೋಕೆ ತುಂಬ ಈಸಿ, ಒಂದು ಸ್ಪೂನಲ್ಲಿ ತೆಗೆದ್ರೆ ಆಯಿತು. ನೀವು ಬೇಕಾದರೆ ಅದನ್ನು ಮೊದಲೇ ಸಿಪ್ಪೆ ತೆಗೆದ್ರೆ ತುಂಬ ಈಸಿ. ನೋಡಿ, ಅದನ್ನು ನಾನು ಸ್ವಲ್ಪ ಸ್ಮ್ಯಾಶ್ ಮಾಡ್ತಾ ಇದ್ದೇನೆ. ಅದಕ್ಕೆ ಸ್ವಲ್ಪ ನೀರು ಹಾಕಿದರೆ ಅದೇ ಬೆಂದ ನೀರಿದೆಯಲ್ಲ ಅದರದ್ದೇ ನೀರು ಸ್ವಲ್ಪ ಹಾಕಿ ಸ್ವಲ್ಪ ಸ್ಮ್ಯಾಶ್ ಮಾಡಿದರೆ ಆಯಿತು. ಕೆಲವರು ಅದನ್ನು ಸೋಸ್ತಾರೆ, ನಾನು ಅದನ್ನು ಸೋಸ್ತಾ ಇಲ್ಲ, ಹಾಗೆ ಹಾಕ್ತಾ ಇದ್ದೀನಿ. ಪರವಾಗಿಲ್ಲ, ಅದು ಏನಾಗೋದಿಲ್ಲ. ಅಂದರೆ ಅದು ತುಂಬ ಚೆನ್ನಾಗಿ ಬೆಂದಿದೆ ಅಲ್ಲ, ಅದರಿಂದ ಏನಾಗೋದಿಲ್ಲ. ಆಮೇಲೆ ಒಂದು ಪಾತ್ರೆಯಲ್ಲಿ ನೋಡಿ, ಒಂದು 2 ಟೀ ಸ್ಪೂನ್ ನಾನು ತುಪ್ಪ ತಗೊಂಡಿದ್ದೇನೆ. ತುಪ್ಪ ಸ್ವಲ್ಪ ಬಿಸಿಯಾದಾಗ ಸಾಸಿವೆ ಹಾಕಬೇಕು. 1 ಚಮಚ ಸಾಸಿವೆ ಹಾಕ್ತಾ ಇದ್ದೇನೆ. ಸಾಸಿವೆ ಚಟಪಟ ಅಂತ ಹೇಳುವಾಗ ಜೀರಿಗೆ ಕೂಡ 1 ಚಮಚ ಹಾಕೋಬೇಕು. ನಾನಿವಾಗ ಜೀರಿಗೆ ಕೂಡ ಹಾಕೋತಾ ಇದ್ದೀನಿ, 1 ಟೀ ಸ್ಪೂನು. ಜೀರಿಗೆ ಜೊತೆ ನಾನು ಶುಂಠಿ ಒಂದು ಚಮಚದಷ್ಟು ಶುಂಠಿಯನ್ನು ಸಹ ನಾನು ಸ್ವಲ್ಪ ಗ್ರೇಟ್ ಮಾಡಿಕೊಂಡಿದ್ದೇನೆ ಅದನ್ನು. ಹಾಗೆ ಬೆಳ್ಳುಳ್ಳಿ ಕೂಡ 1 ಚಮಚ, ಅಂದರೆ 4-5 ಎಸಳನ್ನು ಸ್ವಲ್ಪ ಕಟ್ ಮಾಡಿದರೆ ಆಯಿತು ಸಣ್ಣದಾಗಿ. ತುಂಬಾ ಚೆನ್ನಾಗಾಗುತ್ತೆ ಇದು. ಆಮೇಲೆ ನೋಡಿ, ನಾನು ಸ್ವಲ್ಪ ಕರಿಬೇವು ಕೂಡ ಹಾಕೋತಾ ಇದ್ದೇನೆ. ಅಂದರೆ ಇದು ಒಗ್ಗರಣೆ ಅಲ್ಲ, ಒಗ್ಗರಣೆ ನಾವು ಪುನಃ ಲಾಸ್ಟಿಗೆ ಒಮ್ಮೆ ಮಾಡಬೇಕು. ಆಮೇಲೆ ನೋಡಿ, 3 ಹಸಿಮೆಣಸಿನಕಾಯಿ ಕೂಡ ಇವಾಗಲೇ ಹಾಕ್ತಾ ಇದ್ದೇನೆ. ಹಸಿಮೆಣಸಿನಕಾಯಿ ಹಾಕಿದಾಗೆ ಸ್ವಲ್ಪ ಇದು ಈರುಳ್ಳಿ ಕೂಡ ಹಾಕೋಬೋದು. ಇವಾಗಲೇ ಈರುಳ್ಳಿ ಕೂಡ ಹಾಕೋತಾ ಇದ್ದೇನೆ. ಹಾಗೆ ಸ್ವಲ್ಪ ಅದು ಬಾಡಿದ ಮೇಲೆ ಟೊಮೆಟೊ ಕೂಡ, ಅದು ಟೊಮೆಟೊ ಅದರಲ್ಲಿ ಇತ್ತು ಹಾಗೆ ಬೀಳ್ತಾ ಇದೆ. ಸ್ವಲ್ಪ ಅದರದ್ದು ಸ್ಮೆಲ್ ಹೋದರೆ ಆಯಿತು. ಅಂದರೆ ಮತ್ತೆ ನಾವು ಕುಕ್ ಮಾಡೋದಕ್ಕಿದೆಯಲ್ಲ, ಅದರಿಂದ ಇವಾಗ ಟೊಮೆಟೊ ಕೂಡ ಹಾಕ್ತಾ ಇದ್ದೇನೆ. ಸೊ ಟೊಮೆಟೊ ಸ್ವಲ್ಪ ಸಾಫ್ಟ್ ಆದರೆ ಆಯಿತು.
ಒಂದು ಸಣ್ಣ ಸೈಜ್ ಇದ್ದು ಸಾಕು. ಅಂದರೆ ನೀವು ಹೇಳ್ಬೋದು ಟೊಮೆಟೊ ಕೂಡ ಹುಳಿ ಅಲ್ವಾ, ಮಾವಿನಕಾಯಿ ಹುಳಿ ಅಲ್ವಾ, ಹಾಗೆ ಹೀಗೆ ಅಂತ. ಹುಳಿಗೆ ಸ್ವಲ್ಪ ಹುಳಿ ಹಾಕಿದರೆ ಏನಾಗೋದಿಲ್ಲ, ಅದರ ಟೇಸ್ಟೇ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ನಮಗೆ ತುಂಬ ಚೆನ್ನಾಗಾಗುತ್ತೆ ಕುಡಿಯೋದಕ್ಕೆ. ರಸಂ ಆದರೆ ಕುಡಿಯೋದಲ್ಲ, ಸ್ವಲ್ಪ ನೀವು ದಪ್ಪ ಮಾಡಿದರೆ ತೋವೆ ಆಗುತ್ತೆ ಇದರದ್ದೇ. ಸ್ವಲ್ಪ ಅರಶಿನ ಹಾಕ್ತಾ ಇದ್ದೇನೆ ನಾನು, 1/4 ಟೀ ಸ್ಪೂನ್. ಚೆನ್ನಾಗಿ ಅದನ್ನು ಬಾಡಿಸ್ಬೇಕಷ್ಟೇ. ಬಾಡ್ತಾ ಇದೆ ನೋಡಿ. ನಾವಿಲ್ಲಿ 2 ಟೀ ಸ್ಪೂನು ಗೀ ಹಾಕಿದ್ದಲ್ಲ, ತುಪ್ಪ ಹಾಕಿದ್ದು. ಸ್ವಲ್ಪ ಡ್ರೈ ಅಂತ ಅನ್ನಿಸಿದ್ರೆ ನಿಮಗೆ ಸ್ವಲ್ಪ ನೀರು ಹಾಕೋಬೋದು, ಅದರದ್ದೇ ಮಾವಿನದು ನಾವು ಬೇಯಿಸಿದ ನೀರಿದೆಯಲ್ಲ ಅದನ್ನು ಹಾಕೋಬೋದು. ಇಲ್ಲಾಂದರೆ ಸ್ವಲ್ಪ ತುಪ್ಪ ಬೇಕಾದರೂ ಹಾಕೋಬೋದು. ನಾನಿಲ್ಲಿ ಸ್ವಲ್ಪ 1/4 ಟೀ ಸ್ಪೂನು, ಅರ್ಧ ಟೀ ಸ್ಪೂನು ಹಿಂಗು ತಗೊಂಡಿದ್ದೇನೆ. ಹಿಂಗೆ ಹಾಕೋಣ ಇವಾಗ. ಹಿಂಗೆ ಹಾಕಿದರೆ ಒಂದು ಪರಿಮಳವೇ ಬೇರೆ. ಇಂಗು ತೆಂಗು ಇದ್ದರೆ ಮಂಗಮ್ಮನು ಅಡುಗೆ ಮಾಡ್ತಾಳೆ ಅಂತ ಗಾದೆ ಕೇಳಿಲ್ಲ, ಹಾಗೆ ಇಂಗು ತೆಂಗು ಇದ್ದರೆ ಅಡುಗೆ ತುಂಬ ಸೂಪರಾಗಿರುತ್ತಂತೆ. ಇವಾಗ ನಾನು ಮ್ಯಾಂಗೋ ಪ್ಯೂರಿ ಹಾಕ್ತಾ ಇದ್ದೇನೆ. ಮ್ಯಾಂಗೋ ಪ್ಯೂರಿ ಒಟ್ಟಿಗೆ ತೊಗರಿಬೇಳೆ ದಾಲ್ ಕೂಡ ಹಾಕೋಬೋದು. ತೊಗರಿಬೇಳೆದ್ದು ನಾವು ಬೇಯಿಸಿದ್ದೇವಲ್ಲ ಅದನ್ನು ಕೂಡ ಹಾಕೋಬೋದು. ಒಟ್ಟಿಗೆ ಹಾಕಿ ಆಮೇಲೆ ನೀರು ಎಷ್ಟು ಬೇಕಂತ ನೋಡ್ಕೋಬೇಕು. ತುಂಬ ದಪ್ಪ ಆದರೆ ಒಳ್ಳೇದಾಗೋದಿಲ್ಲ, ಯಾಕಂದರೆ ನಾವು ರಸಂ ಮಾಡ್ತಾ ಇರೋದಲ್ಲ, ಸ್ವಲ್ಪ ನೀರು ಮಾಡಬೇಕು. ಇವಾಗ ಹಾಕ್ತಾ ಇದ್ದೇನೆ ನೋಡಿ ತೊಗರಿಬೇಳೆ, ಬೇಯಿಸಿದ ತೊಗರಿಬೇಳೆ. ತೊಗರಿಬೇಳೆ ಹಾಕಿರೋದ್ರಿಂದ ನಾವು ಅದನ್ನು ಒಂದು 2-2 ನಿಮಿಷಕ್ಕೊಮ್ಮೆ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಅದು ತಳ ಹಿಡಿಯುತ್ತಲ್ಲ. ಹಾಗೆ ನೀರೆಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕಿ. ನಾನಿಲ್ಲಿ ನೀರು ಸಾಧಾರಣ ಒಂದು ರಸಂ ಟೈಪಿಗೆ ಎಷ್ಟು ಬೇಕೋ ಅಷ್ಟು. ನೀವು ಬೇಕಾದರೆ ತೊಗರಿಬೇಳೆ ಹಾಕದೆ ಕೂಡ ರಸಂ ಮಾಡಬಹುದು. ಅದು ಸ್ವಲ್ಪ ತೆಳ್ಳಗಾಗುತ್ತೆ, ತುಂಬ ತೆಳ್ಳಗಾಗುತ್ತೆ, ಆದರೂ ಚೆನ್ನಾಗಾಗುತ್ತೆ. ನಾನು ಇದಕ್ಕೆ ರಸಂ ಪೌಡರ್ ಒಂದು 3 ಟೀ ಸ್ಪೂನ್ ಹಾಕ್ತಾ ಇದ್ದೇನೆ. ನಾನು ರೆಡ್ ಚಿಲ್ಲಿ ಪೌಡರ್ ಹಾಕ್ತಾ ಇಲ್ಲ, ಬೇಕಾದರೆ ನೀವು ಹಾಕೋಬೋದು, ಸ್ವಲ್ಪ ಖಾರ ಬೇಕಂತಾದರೆ. ನಾನು ಸ್ವಲ್ಪ ಬೆಲ್ಲ ಕೂಡ ಹಾಕೋತಾ ಇದ್ದೇನೆ, 2 ಟೀ ಸ್ಪೂನ್ ಅಂತ. ನಿಮಗೆ ಎಷ್ಟು ಬೆಲ್ಲ ಸ್ವಲ್ಪ ಸಿಹಿ ಬೇಕಾದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕೋಬೋದು. ಒಂದು ಚಿಕ್ಕ ತುಂಡು ಹಾಕಿದರೆ ಆಯಿತು. ಇವಾಗ ಕೂಡ ನಾನು ನೀರು ಸ್ವಲ್ಪ ಹಾಕೋತಾ ಇದ್ದೀನಿ, ಯಾಕಂದರೆ ನೀರು ಸ್ವಲ್ಪ ಸ್ವಲ್ಪ ದಪ್ಪ ಆಯಿತು ತೊಗರಿಬೇಳೆ ಹಾಕಿರೋದ್ರಿಂದ. ನಾವು ಎಷ್ಟು ನೀರು ಬೇಕೋ ಅಷ್ಟು ಹಾಕೋಬೋದು. ನೀವು ತೊಗರಿಬೇಳೆ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಕಡಿಮೆ ನೀರು ಹಾಕೋಬೋದು. ಒಂದು 2-2 ನಿಮಿಷಕ್ಕೊಮ್ಮೆ ನೀವು ಅದನ್ನು ಕೈ ಆಡಿಸ್ತಾನೆ ಇರಬೇಕು. ಉಪ್ಪು ಇವಾಗ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ನಾನು ಮೊದಲು ತೊಗರಿಬೇಳೆ ಬೇಯಿಸುವಾಗ ಕೂಡ ಹಾಕಿದ್ದೆ, ಇವಾಗ ಕೂಡ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ನೀರು ಕೂಡ ಹಾಕೋತಾ ಇದ್ದೀನಿ. ತುಂಬ ದಪ್ಪಗಾದರೆ ಅದಷ್ಟು ಚೆನ್ನಾಗಾಗೋದಿಲ್ಲ. ದಪ್ಪಗೆ ಮಾಡ್ಬೋದು ಬೇಕಾದರೆ, ನಿಮಗೆ ದೋಸೆ ಇಡ್ಲಿಗೆ ಬೇಕಾದರೆ ಸ್ವಲ್ಪ ದಪ್ಪಗೆ ಮಾಡ್ಬೋದು, ಒಂದು ತೋವೆ ಥರ ಮಾಡಿ ಹಾಗೆ ಮಾಡಿದರೂ ತುಂಬ ಚೆನ್ನಾಗಾಗುತ್ತೆ. ಇವಾಗ ರಸಮ್ ಅಂತ ಹೇಳಿದರೆ ಸ್ವಲ್ಪ ಒಂದು ಕರಿಮೆಣಸಿನ ಹುಡಿ ಇಲ್ಲ ಇದ್ದರೆ ಅದು ಅಷ್ಟು ಚೆನ್ನಾಗಾಗೋದಿಲ್ಲ. ಅದರಿಂದ ನಾನು ಕರಿಮೆಣಸಿನ ಹುಡಿ ಒಂದು ಅರ್ಧ ಟೀ ಸ್ಪೂನ್ ಹಾಕ್ತಾಯಿದ್ದೀನಿ. ಇದು ಇನ್ನೂ ಚೆನ್ನಾಗಿ ಕುದಿ ಬರಬೇಕು. ಕುದಿ ಬರುವಾಗ ನಾವು ಮಧ್ಯ ಮಧ್ಯದಲ್ಲಿ ಕೈ ಆಡಿಸ್ತಾ ಇರಬೇಕು.
ಆಮೇಲೆ ಏನಿಲ್ಲ, ಕೊನೆಯಲ್ಲಿ ನಾವು ಕೊತ್ತಂಬರಿ ಸೊಪ್ಪು ಹಾಕಿದರೆ ಆಯಿತು. ಆಮೇಲೆ ಒಗ್ಗರಣೆ ಒಂದು ಹಾಕಿದರೆ ಅಲ್ಲಿಗೆ ನಮ್ಮದು ರಸಂ ರೆಡಿ ಆಗ್ತದೆ. ನಾನು ಮಧ್ಯ ಮಧ್ಯದಲ್ಲಿ ಕೈ ಆಡಿಸ್ತಾ ಇದ್ದೇನೆ, ಇಲ್ಲ ಇದ್ರೆ ಅದು ತಳ ಹಿಡಿಯುತ್ತೆ ಅಂತ. ನಾವು ಬೇಳೆ ಹಾಕಿರೋದ್ರಿಂದ, ಬೇಳೆ ಹಾಕಿದ ಯಾವುದೇ ಪದಾರ್ಥ ಕೂಡ ಹಾಗೆ ಮಧ್ಯೆ ಮಧ್ಯೆ ನಾವು ಅದಕ್ಕೆ ಕೈ ಆಡಿಸ್ತಾನೆ ಇರಬೇಕು. ನೋಡಿ, ಇದು ಇವಾಗ ಬಾಯ್ಲ್ ಆಗ್ತಾ ಇದೆ. ಒಂದು 4-5 ನಿಮಿಷದಲ್ಲಿ ಆಗ್ತದೆ, 7-8 ನಿಮಿಷ ಅಂತ ಅಷ್ಟೆಲ್ಲ ಬೇಡ, ಯಾಕಂದರೆ ಇದೆಲ್ಲ ಬೇಯಿಸಿದ್ದೆ ಅಲ್ಲ. ನಾವು ಮಾವಿನಕಾಯಿ ಕೂಡ ಬೇಯಿಸ್ತೇವೆ, ತೊಗರಿಬೇಳೆ ಕೂಡ ಬೇಯಿಸ್ತೇವೆ, ಅದರಿಂದ ಜಾಸ್ತಿ ಏನು ಬೇಯುವ ಅಗತ್ಯ ಇಲ್ಲ. ಒಂದು ಒಳ್ಳೆ ಕುದಿ ಬಂದರೆ ಸಾಕು. ಕುದಿ ಬರ್ತಾ ಇದೆ ನೋಡಿ. ಒಂದು 2-3 ಸಲ ಕೈ ಆಡಿಸಬೇಕು. ಹೀಗೆ ಒಮ್ಮೆ ಮಾಡಿ ನೋಡಿ, ಹಾಗೆ ಹೇಗೆ ಬಂತು ಅಂತ ನೀವು ಕಮೆಂಟಲ್ಲಿ ತಿಳಿಸಿ ದಯವಿಟ್ಟು. ಹಾಗೆ ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ನೋಡ್ತಾರೆ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮಗೆ ಒಂಥರ ಇಂಟ್ರೆಸ್ಟ್ ಬರುತ್ತೆ ಇನ್ನೂ ವೀಡಿಯೋಸ್ ಜಾಸ್ತಿ ಜಾಸ್ತಿ ಹಾಕೋದಕ್ಕೆ. ನೋಡಿ, ಇದು ಕುದಿ ಬರ್ತಾ ಇದೆ ಇವಾಗ, ಆಲ್ರೆಡಿ ಆಯಿತು, ಇನ್ನೇನು ಇದಕ್ಕಿಲ್ಲ. ಅದಕ್ಕೆ ಕೊತ್ತಂಬರಿ ಸ್ವಲ್ಪ ಹಾಕಿ ಆಮೇಲೆ ಮುಚ್ಚಿಟ್ರೆ ಆಯಿತು. ಆಮೇಲೆ ನಾವು ಅದಕ್ಕೆ ಒಂದು ಒಗ್ಗರಣೆ ಹಾಕೋದು. ಒಗ್ಗರಣೆಗೆ ನಾನು ಹೆಚ್ಚು ಏನೇನು ಹಾಕಿಲ್ಲ, ಒಂದು ಚಮಚ ತುಪ್ಪ ಹಾಕೊಂಡಿದ್ದೇನೆ. ತುಪ್ಪ ಬೇಕಾದರೂ ಹಾಕ್ಕೊಳ್ಬೋದು, ಇಲ್ಲ ನೀವು ಎಣ್ಣೆ ಬೇಕಾದರೂ ಹಾಕ್ಕೊಳ್ಬೋದು. ನಾನು ತುಪ್ಪ ಹಾಕೊಂಡಿದ್ದೇನೆ ಇಲ್ಲಿ. ತುಪ್ಪ ಹಾಕಿದರೆ ಒಂಥರ ಟೇಸ್ಟ್ ಬೇರೆ ಬರ್ತದೆ, ತುಂಬ ಚೆನ್ನಾಗಾಗುತ್ತೆ ಅಂತ. ನೋಡಿ, ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಮುಚ್ಚಿಟ್ರೆ ಆಯಿತು. ಇವಾಗ ನಾವು ಒಗ್ಗರಣೆಗೆ ನಾನು ಹೇಳಿದ್ದೇನಲ್ಲ, ಒಂದು ಚಮಚ ತುಪ್ಪ, ಆಮೇಲೆ 2 ಒಣಮೆಣಸು, ಆಮೇಲೆ ಒಂದು ಚಮಚ ಸಾಸಿವೆ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಅಷ್ಟೇ. ಅದು ಎಲ್ರಿಗೂ ಗೊತ್ತಿರುತ್ತಲ್ಲ, ಅದನ್ನು ಹಾಕಿ ಮುಚ್ಚಿಟ್ರೆ ಆಯ್ತು. ಇಲ್ಲಿಗೆ ನಮ್ಮದು ನೋಡಿ ಮಾವಿನಕಾಯಿ ರಸಂ ರೆಡಿ ಆಯಿತು. ತುಂಬಾ ಟೇಸ್ಟಿಯಾದ, ಆರೋಗ್ಯಕರವಾದ, ಹೆಲ್ದಿ ರಸಂ ರೆಡಿಯಾಗಿದೆ. ಹೇಗೆ ಬಂತು ಅಂತ ದಯವಿಟ್ಟು ತಿಳಿಸಿ.